ಾಗಿ ಎಲ್ಲಾ ಕೆಲಸಗಳನ್ನು ಮಾಡಿ ಅಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗದವರ ಜೊತೆಗೆ ಸಹಕಾರ ಮಾಡಿಕೊಂಡು ಎಲ್ಲಾ ಕೆಲಸ ಮಾಡಿದ್ರು ಕೂಡ ನಮಗೆ ಸರಿಯಾದ ರೀತಿ ಒಂದು ಸ್ಥಾನ ಮಾಡ್ತಾರೆ ಸಿಗ್ತಾ ಇದ್ದೀನಿ ಹಾಗಿದ್ರೆ ವಿಚಾರಕ್ಕೆ ಬಂದಾಗ ನಮ್ಮ ನಮ್ಮಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲ ಸಹ ಶಿಕ್ಷಕರುಗಳಿಗೆ நேமக்காத்திய நாலு வர்ஷி

ನೋಡಿ ನಮ್ಗ ಶಿಕ್ಷಣ ಇದೆ ಇನ್ನೊಂದು ಮಂತ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಮಗೂ ಗೊತ್ತಿರಬೇಕು ಯಾಕಂದ್ರೆ ನೀವು ಲಕ್ಷಾಂತರ ರೂಪಾಯಿ ಕೊಟ್ಟೆ ನೀವು ಡಿ ಎಡ್ ಬಿ ಎಡ್ ಮಾಡಿ ತಂದಿರೋದು ಅಪ್ಪ ಅಮ್ಮನಿಂದ ಏನಪ್ಪ ಅಂತಂದ್ರೆ ಅದನ್ನ ಎಷ್ಟು ಸ್ಟ್ರಗಲ್ ಮಾಡ್ಕೊಂಡು ಎಲ್ಲಿ ಸಾಲ

ನಾವೇಳ್ಬೇಕು ಸಂಘಟಕರಾಗಿ ನಮ್ಮೆಲ್ಲಾಗಿರೋಸ್ಕರ ನಾವು ಹೋರಾಟ ಮಾಡೋಣ ಅದರಿಂದ ನಮ್ಗೆ ಏನು ಸಿಗುತ್ತೆ ಯಾವ್ದರಿಂದ ನಮಗೆ ಲಾಭ ಆಗುತ್ತೆ ಅಂತ ಹೇಳಿ ನಾವು ಹಲವಾರು ಸಾಕಷ್ಟು ಒಂದು ಕೈಲನ್ನು ಕೂಡ ನಿಮಗೆ ಹೇಳಿದ್ದೀನಿ ಒಗ್ಗಟ್ಟು ಆಗಿದೆ ಅಂತ ಹೇಳಿ ನಿಮಗೆ ಗೊತ್ತಿದೆ ನಮ್ಮ ಒಂದು ಹೆಮ್ಮೆಯ ಒಂದು ವಿಚಾರ ಏನಪ್ಪ ಅಂದ್ರೆ ನಾವೆಲ್ಲ ಮೀಟಿಂಗ್ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಗಿಡದ ನೆರಳಲ್ಲಿ ಯಾವುದೋ ಒಂದು ಪಾರ್ಕ್ ಅಲ್ಲಿ ಇನ್ನೊಂದು ಮತ್ತೊಂದು ಅಂತ ಹೇಳಿ ನಾವು ಮೀಟಿಂಗ್ ಮಾಡ್ಕೊಂಡು ಯಾವುದೋ ಒಂದು ಸಮ್ಮೇಳನ ಅಂತ ಹೇಳಿ ಮಾಡ್ಕೊಂಡು ಹೋಗ್ತಿದ್ವಿ ಆದ್ರೆ ಒಂದು ಖುಷಿ ವಿಚಾರ ಏನಪ್ಪ ಅಂದ್ರೆ ಅಲ್ಲಿ ಕೂಡ ಯಾರು ಏನಪ್ಪ ಅಂತಂದ್ರೆ ಸುಲಭವಾಗಿ ನಮ್ಮ ಒಂದು ಸಮಸ್ಯೆಗಳನ್ನ ನಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸಿ ಈಡೇರಿಸಿ ಅಂತಂದ್ರೆ ಒಬ್ಬರಿಬ್ರು ಕೇಳಿ ನಾವು ಯಾವುದೇ ಒಂದು ಅಧಿಕಾರಿ ವರ್ಗದವರನ್ನಾಗಲಿ ಅಥವಾ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನಾಗಿ ಕೇಳಿದ್ರೆ ಯಾರು ಕೂಡ ಈಡೇರಿಸಿ ಸಾಧ್ಯ ಆಗಲ್ಲ ನಾವು ಹೇಳ್ತೀವಿ ನಮ್ಮ ಯಾದಗಿರಿ ಏನಪ್ಪ ಅಂದ್ರೆ ಎರಡ್ ಸಾವಿರದ ಮುನ್ನೂರು ಜನ ಟೀಚರ್ಸ್ ಕೆಲಸ ಮಾಡ್ತಿದ್ದೆ ಇವತ್ತು ಸೇರಿರ್ತಕ್ಕಂಥ ಎಷ್ಟು ನಾಲ್ಕು ಜನ ಸೇರಿರ್ಬೋದು ಓನ್ಲಿ ಸೆವೆಂಟಿ ಪರ್ಸೆಂಟ್ హోళ్ళు లక్ష జాయితీ అతి శిక్షణ స్పష్టంగా అర్థమా మొత్తం స్నేహితురే ನಿಮಗೆ ಬಂದಿರಬೇಕು ಉಪನ್ಯಾಸಕರಿಗೆ ಏನೇನು ನಮ್ಮ ಅನ್ನದ ಬೇಡಿಕೆಗಳ